ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ShreeBasaveshwara jyotishya YouTube ಚಾನಲ್ಗೆ ಆರ್ಥಿಕ ಸುಸ್ವಾಗತ. ನಮ್ಮ ShreeBasaveshwara jyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕನನ್ನು ಒತ್ತಿ ಅಂತ ಹೇಳುತ್ತಾ ಮಿಥುನ ರಾಶಿಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮಿಥುನ ರಾಶಿಯವರಿಗೆ ಯಾವ ಗ್ರಹದಿಂದ ಏನೇನು ಲಾಭ ಇದೆ, ಅಥವಾ ರಾಶ್ಯಾಧಿಪತಿ ಆಗಿರತಕ್ಕಂತಹ ಬುಧ ಯಾವ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ, ಮಿತ್ರನ ಕ್ಷೇತ್ರದಲ್ಲಿದ್ದಾನ ಅಥವಾ ಶತ್ರುವಿನ ಮನೆಯಲ್ಲಿದ್ದಾನೆ ಅನ್ನುವಂಥದ್ದು ನೋಡ್ಕೊಂಡು ಬರೋಣ. ಎರಡೇ ಗ್ರಹ ಪರಿವರ್ತನೆ ಆಗ್ತಾ ಇರುವಂಥದ್ದು. ರಾಶಾಧಿಪತಿಯಾಗಿರ್ತಕ್ಕಂಥವನು ಬುಧ ನಿಮಗೆ ಹನ್ನೊಂದನೇ ತಾರೀಕು ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಹಾಗೆ ನಂತರ ಹನ್ನೆರಡನೇ ತಾರೀಕು ರವಿ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಬುಧನು ಮತ್ತೆ ಇಪ್ಪತ್ತೇಳನೇ ತಾರೀಕು ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಮೀನರಾಶಿಗೆ ಪ್ರವೇಶವನ್ನು ಮಾಡಿದಾಗ ನೀಚನಾಗ್ತಾನೆ. ಕುಂಭರಾಶಿಗೆ ಪ್ರವೇಶವನ್ನು ಮಾಡಿದಾಗ ಭಾಗ್ಯಸ್ಥಾನದಲ್ಲಿ ಇರ್ತಾನೆ ಅನ್ನುವಂಥದ್ದು. ರಾಶಾಧಿಪತಿಯಾಗಿರ್ತಕ್ಕಂತಹ ಬುಧ ಭಾಗ್ಯಸ್ಥಾನಕ್ಕೆ ಬಂದಾಗ ಉದ್ಯೋಗದಲ್ಲಿ ಅತ್ಯಂತ ಸಂತೋಷವನ್ನು ತಂದುಕೊಡುವಂಥದ್ದಾಗ್ತದೆ, ಅಥವಾ ಉದ್ಯೋಗದಲ್ಲಿ ಮುಂಬಡ್ತಿ ಸಿಗುವಂಥದ್ದಾಗ್ತದೆ, ಅಥವಾ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗುವಂಥದ್ದಾಗ್ತದೆ. ಹಾಗೆ ನಿಮ್ಮ ರಾಶಿಯಲ್ಲಿ ಕುಜನಿದ್ದಾನೆ, ಕುಜನಿಂದನೂ ಕೂಡ ನೀವು ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು. ಹಾಗೆ ರಾಹುವಿನಿಂದ ಏನು ವಿಶೇಷ ಲಾಭ ಇದೆ, ಗುರುವಿನಿಂದ ಸ್ವಲ್ಪ ನಷ್ಟ ಇದೆ. ಗ್ರಹಗಳು ಯಾವ್ಯಾವ ಗ್ರಹಗಳು ಏನೇನು ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ರಾಶಾಧಿಪತಿಯಾಗಿರ್ತಕ್ಕಂತಹ ಬುಧ ಭಾಗ್ಯಸ್ಥಾನದಲ್ಲಿರುವಂಥದ್ದು ವಿಶೇಷವಾಗಿ ಉತ್ತಮ ಲಾಭವನ್ನು ಸಿಗುತ್ತೆ ಅನ್ನುವಂಥದ್ದು. ಭಾಗ್ಯಸ್ಥಾನದಲ್ಲಿ ಬಂದಾಗ ಯೋಗ ಭೋಗ ಭಾಗ್ಯಗಳನ್ನು ಕೊಡುವಂಥವನು ಭಾಗ್ಯಸ್ಥಾನ ಆಗಿರುತ್ತದೆ. ಆ ಭಾಗ್ಯಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಶನಿನೂ ಕೂಡ ತನ್ನ ರಾಶಿಯಲ್ಲೇ ಇರುವಂಥದ್ದು ವಿಶೇಷವಾಗಿ ಯೋಗ ಭೋಗ ಭಾಗ್ಯಗಳನ್ನು ಕೂಡ ಕೊಡುವಂಥವನು ಅವನಾಗಿರ್ತಾನೆ. ಇದರಲ್ಲೂ ಕೂಡ ಫೆಬ್ರವರಿ ತಿಂಗಳಲ್ಲಿ ಯೋಗ ಭೋಗ ಭಾಗ್ಯಗಳನ್ನು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಎನ್ನುವಂಥದ್ದು. ಇಷ್ಟು ದಿವಸಗಳ ಕಾಲ ಅಷ್ಟಮದಲ್ಲಿ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಬುಧ ಅಷ್ಟಮ ಭಾವದಲ್ಲಿರ್ತಕ್ಕಂಥದ್ದು. ಆ ಅಷ್ಟಮದಿಂದ ನವಮ ಭಾವಕ್ಕೆ ಹೋದಾಗ ವಿಶೇಷವಾಗಿ ನಿಮಗೆ ಆರ್ಥಿಕ ನೆಗ ನೆರವು ಸಿಗುತ್ತೆ, ಅಥವಾ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ, ಅಥವಾ ತಾವು ಮಾಡುವಂತಹ ದಿನನಿತ್ಯದ ಚಟುವಟಿಕೆಗಳಾಗಿರಬಹುದು, ಅಥವಾ ಉದ್ಯೋಗದಲ್ಲಾಗಿರಬಹುದು, ಅಥವಾ ಸಣ್ಣ ಪುಟ್ಟ ತರಕಾರಿ ವ್ಯಾಪಾರದಲ್ಲಾಗಿರಬಹುದು, ಅಥವಾ ಸಣ್ಣ ಪುಟ್ಟ ಅಂಗಡಿ ಮುಂಗಟ್ಟುಗಳಲ್ಲಾಗಿರಬಹುದು, ಅಥವಾ ಸಣ್ಣ ಪುಟ್ಟ ಕೈಗಾರಿಕಾ ಉದ್ಯಮದಲ್ಲಾಗಿರಬಹುದು, ಅಥವಾ ಸಣ್ಣ ಪುಟ್ಟ ವೈದ್ಯಕೀಯ ಕ್ಷೇತ್ರದಲ್ಲಾಗಿರಬಹುದು, ವಿಶೇಷವಾಗಿ ನಿಮಗೆ ಧನಲಾಭವನ್ನು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ಕುಜನಿಂದ ಕುಜನಿಂದ ಸ್ವಲ್ಪ ವಾದ ವಿವಾದಗಳಿಗೆ ಸಿಗಾಕೊಳ್ತೀರಾ. ಕುಜನಿಂದ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ಭಾತೃಸ್ಥಾನ ಪರಾಕ್ರಮ ಸ್ಥಾನ ಅಂತ ಕರ್ಕೊಳ್ತೀವಿ. ಕುಜನನ್ನ ಸಿಟ್ಕು, ಕೋಪ, ತಾಪಗಳಿಗೆ ಅಂತ ಕೂಡ ನಾವು ಕರ್ಕೊಳ್ತೀವಿ. ಆ ಕುಜನು ತನ್ನ ರಾಶಿಯಲ್ಲಿ ಇದ್ದಾಗ ಅನೇಕ ರೀತಿಯಾಗಿ ನಿಮಗೆ ಕೋಪ ತಾಪಗಳು, ಸಡನ್ಲಿ ಸಿಟ್ಟನ್ನು ಮಾಡಿಕೊಳ್ಳುವಂಥದ್ದು, ಅಥವಾ ಸಡನ್ಲಿ ನಿಮ್ಮ ಬಂಧು ಮಿತ್ರರ ಜೊತೆಗೆ ಜಗಳ ಆಡುವಂಥದ್ದು, ಅಥವಾ ಸಡನ್ಲಿ ನಿಮ್ಮ ಕುಟುಂಬದಲ್ಲೇ ನಿಮಗೆ ಬಿರುಕು ಬಿಡುವಂಥದ್ದು, ಈ ಥರವನ್ನು ಮಾಡುವಂತಹ ಗ್ರಹ ಈ ಕುಜಗ್ರಹ ಆಗಿರುತ್ತೆ. ಕುಜಗ್ರಹ ಪಾಪಗ್ರಹ ಆಗಿರುವುದರಿಂದ ನಿಮ್ಮ ರಾಶಿಯಲ್ಲಿದ್ದಾಗ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ನಿಮ್ಮ ಮಾತುವಿನಲ್ಲಿ, ನಿಮ್ಮ ಮಾತಿನ ವಿಚಾರದಲ್ಲಿ ಬಹಳ ಹಿಡಿತದಿಂದ ನೀವು ಮಾತಾಡಬೇಕು ಅನ್ನುವಂಥದ್ದು ಫೆಬ್ರವರಿ ತಿಂಗಳಲ್ಲಿ. ನಿಮ್ಮ ರಾಶಿಯಿಂದ ಕುಜ ಯಾವಾಗ ಪರಿವರ್ತನೆ ಆಗ್ತಾನೋ ಅಲ್ಲಿವರೆಗೂ ಕೂಡ ಬಹಳ ಎಚ್ಚರಿಕೆಯನ್ನು ಮಿಥುನ ರಾಶಿಯವರು ವಹಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗೆ ಚತುರ್ಥದಲ್ಲಿ ಕೇತು ಇದ್ದಾನೆ. ಚತುರ್ಥದಲ್ಲಿ ಕೇತು ಇದ್ದಾಗ ಮಾತೃವಾತ್ಸಲ್ಯ ಸಿಗುತ್ತೆ ನಿಮಗೆ, ಪ್ರೀತಿಯ ಮಾತೃವಾತ್ಸಲ್ಯ ಸಿಗುತ್ತೆ. ಅಥವಾ ಸ್ವಲ್ಪ ಮಾನಸಿಕವಾಗಿ ನಿಮಗೆ ಏನಾದರೂ ತೊಂದರೆಗಳಾಗಿದ್ರೂ ಕೂಡ ಮಾನಸಿಕವಾಗಿಯೂ ಕೂಡ ನಿಮಗೆ ನೆಮ್ಮದಿ ಸಿಗುತ್ತೆ. ದೈಹಿಕವಾಗಿಯೂ ನಿಮ್ಮ ದೇಹದಲ್ಲಿ ಏನಾದರೂ ಒಂದು ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಕೇತುಗ್ರಹ ನಿವಾರಣೆ ಮಾಡುತ್ತೆ ಮಾಡ್ತಾನೆ ಅನ್ನುವಂಥದ್ದು. ಇನ್ನು ಆರ್ಥಿಕವಾಗಿ ನೀವೇನಾದರೂ ಆರ್ಥಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಅದನ್ನು ನಿವಾರಣೆ ಮಾಡುವಂಥದ್ದು ಕೇತುಗ್ರಹ ಆಗಿರ್ತಾನೆ. ಖಂಡಿತವಾಗಲೂ ಕೂಡ ಈ ನಾಲ್ಕು ನಾಲ್ಕು ವಿಚಾರದಲ್ಲಿ ಬಹಳಷ್ಟು ನಿವಾರಣೆ ಮಾಡ್ತಾನೆ ಅನ್ನುವಂಥದ್ದು. ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ, ಖಂಡಿತವಾಗಲೂ ಕೂಡ ಒಳ್ಳೆಯದನ್ನು ಆಗುತ್ತೆ ಅನ್ನುವಂಥದ್ದು. ಹಾಗೆ ಶನಿ ಮತ್ತು ಬುಧನಿಂದ, ಶನಿ ನಿಮಗೆ ಈಗಾಗಲೇ ಭಾಗ್ಯಸ್ಥಾನದಲ್ಲಿದ್ದಾನೆ, ಉತ್ತಮ ಯೋಗ ಭೋಗ ಭಾಗ್ಯಗಳನ್ನು ಕೂಡ ಕೊಡ್ತಾನೆ ಅನ್ನುವಂಥದ್ದು. ರವಿನೂ ಕೂಡ ಹಾಗೆ. ರವಿ ಅಂತಂದರೆ ಆತ್ಮಕಾರಕನಾಗಿರ್ತಾನೆ, ಏನಾದರೂ ಒಂದು ಚಿಂತೆಗೆ ಒಳಗಾಗುವಂತೆ ಮಾಡ್ತಾನೆ ಅನ್ನುವಂಥದ್ದು. ಆ ಚಿಂತೆಗಳನ್ನು ಬಿಟ್ಟು ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕತೆಯಿಂದ ಮಾಡಿ, ಖಂಡಿತವಾಗಲೂ ಕೂಡ ರವಿ ಉತ್ತಮ ಫಲವನ್ನು ಕೊಡ್ತಾನೆ ಅನ್ನುವಂಥದ್ದು. ಹಾಗೆ ರಾಹುವಿನಿಂದ ನಾವು ಈಗಾಗಲೇ ಬಹಳಷ್ಟು ಉದಾಹರಣೆ ಮತ್ತು ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದೀವಿ. ಆನ್ಲೈನಲ್ಲಿ ಮೋಸ ಹೋಗುವಂಥದ್ದು ಅಥವಾ ಆನ್ಲೈನ್ ಗೇಮ್ಗಳನ್ನು ಆಡಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವಂಥದ್ದು, ಆನ್ಲೈನ್ ಗೇಮನ್ನು ಆಡಿ ತನ್ನ ಕುಟುಂಬವನ್ನು ಬೀದಿಗೆ ತಂದು ಕೊಡುವಂಥ ಕೆಲಸವನ್ನು ಈ ಆನ್ಲೈನ್ ಗೇಮನ್ನು ಮಾಡ್ತಾ ಇದೆ. ಖಂಡಿತವಾಗಲೂ ಕೂಡ ಆನ್ಲೈನ್ ಗೇಮನ್ನು ಆಡಬೇಡಿ. ಆನ್ಲೈನ್ ಗೇಮಲ್ಲಿ ಬಹಳ ತೊಂದರೆಗಳನ್ನು ಕೊಡುತ್ತೆ ಅನ್ನುವಂಥದ್ದು. ಬಹಳ ಎಚ್ಚರಿಕೆಯಿಂದ ಆನ್ಲೈನ್ ಗೇಮನ್ನು ಆಡಿ ಅನ್ನುವಂಥದ್ದು. ಆದ್ದರಿಂದ ಹಾಗೆ ಶುಕ್ರನು ಕೂಡ ಉಚ್ಚ ಸ್ಥಾನದಲ್ಲಿದ್ದಾನೆ. ಖಂಡಿತವಾಗಲೂ ಕೂಡ ನಷ್ಟಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಿಮಗೆ ವಿಶೇಷವಾಗಿರ್ತಕ್ಕಂತಹ ಧನಲಾಭವನ್ನು ಶುಕ್ರನಿಂದ ಸಿಗುತ್ತೆ ಎನ್ನುವಂಥದ್ದು. ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನಮ್ಮ ಶ್ರೀ ಬಸವೇಶ್ವರ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.